ಸೊ ಇವತ್ತಿನ ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ಏನೆಲ್ಲ ನಡೆಯುತ್ತೆ ನೋಡೋಣ ಬನ್ನಿ. ಔಟ್ಫಿಟ್ ಚೆನ್ನಾಗಿದೆಯಾ ನೋಡ್ಕೊಳ್ಳಿ ಇವತ್ತದು. ಸೊ ಈ ರೀತಿ ಇದೆ.
ನೀ ಸೆಂಡ್ ಮಾಡಿ ಈ ಕಡೆ.
ಈ ಮನೆಯ ಬಗ್ಗೆ ಎಂತ ಹೇಳೋಣ ತಿಮ್ಮಯ್ಯ? ಸೊ ಈ ಮನೆ ಬ್ಲ್ಯಾಕ್ ಹೌಸ್ ನಮ್ಮ ವಿರಾಜಪೇಟೆಯಲ್ಲಿದೆ. ಬೆಸ್ಟ್ ಫೋಟೋಶೂಟಿಗೆ ನಾವು ಇಲ್ಲೇ ಬರೋ ಲೊಕೇಶನ್.
ನೀ ಸೆಂಡ್ ಮಾಡಲೆ ನೀ ಶೇರ್ ಮಿ ಆನ್ ಮಾಡ್ತಾರೆ.
ಸೆಂಡ್ ಮಾಡ್ತೀನಿ, ಎದುರು ಬೇಡ, ಓಕೆನಾ? ತಿಮ್ಮಯ್ಯ, ಇಲ್ಲಿ ಸೀಬೆಕಾಯಿ ಇದೆ. ತಿಮ್ಮಯ್ಯ, ಸೀಬೆಕಾಯಿಯಲ್ಲಿ ಕದಿವಾ?
ನೀ ಶೇರ್ ಮಿ ಆನ್ ಮಾಡಪ್ಪ.
ಕದಿಯೋ ಕೆಲಸ ಬೇಡ.
ಪಂಡ ಪ್ರಾಬ್ಲಮ್ ಇರೋದು ಕಾಲೇಜ್.
ನಿಗೂಢ ರಸ್ತೆಯಲ್ಲಿ ನಮ್ಮ ಪಯಣ. ಹೇ, ಎಂತ ಇದು? ಕೀರಿ ಅಲ್ಲ, ಕೀರಿ ಕೀರಿ. ತುಂಬ ದಿನ ಆದಮೇಲೆ ಇಲ್ಲಿ ಬಂದಿದೆ. ಸೊ ಈ ರೀತಿ ಇದೆ ನೋಡಿ ನನ್ನ ಫೇವ್ರೇಟ್ ಲೊಕೇಶನ್. ಹಿಂಗೆ ಇಲ್ಲಿ ನಾಟಿ ಮಾಡ್ತಾರೆ ಅನ್ಕೋತೀನಿ. ಸೊ ಈ ರೀತಿ ಒತ್ತಿಟ್ಟಿದ್ದಾರೆ. ಸೊ ಇವಾಗ ಮತ್ತೆ ಇವತ್ತು ಆಟ ಆಡೋಕೆ ಹೋಗ್ತಾ ಇದ್ದೀನಿ. ಆಟ ಆಡಿ ಬಂದಮೇಲೆ ಸಿಗೋಣ ಅಂತಿದ್ದೀನಿ. ಫೋನ್ ತಗೊಂಡೋಗಲ್ಲ ಬೇಡವಾ ಗೊತ್ತಾಗ್ತಿಲ್ಲ, ನೋಡೋಣ. ಮೋಸ್ಟ್ ಪ್ರಾಬಬ್ಲಿ ತಗೊಂಡು ಹೋಗಲ್ಲ. ನೆನ್ನೆದು ವೀಡಿಯೋ ಕ್ಲಿಪ್ ಸಿಕ್ಕಿಲ್ಲ, ಫೋಟೋ ಸಿಕ್ಕಿತ್ತು, ಅದನ್ನ ಹಾಕಿದ್ದೀನಿ.
I'm walking alone, the streets are
ದೇವರು ಈ ಜಗತ್ತನ್ನೇ ಸೃಷ್ಟಿ ಮಾಡ್ತಾನೆ, ಆದ್ರೆ ತಾಯಿ ನಮ್ಮನ್ನು ಸೃಷ್ಟಿ ಮಾಡ್ತಾನೆ. ಆವಾಗಲೇ ರೀ ಈ ಜಗತ್ನ ನಾವು ನೋಡಕ್ಕಾಗೋದು.
ಇವತ್ತಿನ ವಿಡಿಯೋ ಇಷ್ಟೇ. ನಾನು ಸಿಗ್ತೀನಿ ನಿಮಗೆ next video. Take care, bye bye.
empty. The only thing I can see is my own.